ಇವತ್ತು ನಮಗೆ ಹಸಿ ಹಲಸಿನಕಾಯಿದು ದೋಸೆ. ನಮಗೋಸ್ಕರ ಹೊಸ ರಂಗಗಳನ್ನು ದೇವರು ಸೃಷ್ಟಿ ಮಾಡ್ತಾ ಇರ್ತಾರೆ. ಹಾಗೆ ನನ್ನ ಗಂಡ ಸಹ ಬಂದರು ನೋಡಿ. ನಮಗೆ ಬೆಳ್ಳಾರೆಯಲ್ಲಿ ಇವತ್ತು ಯಾರು ಸಿಕ್ಕಿದ್ದಾರೆ ಅಂತ ಲಾಸ್ಟ್ ಒಂದು ವಿಡಿಯೋದಲ್ಲಿ ನೋಡಿರ್ಬೋದು, ನಮ್ಮ ಸುಜಾತಕ್ಕ. ನಮ್ಮ ಈ ಸರ್ತಿ ಎಷ್ಟು ರೇಟ್ ಇತ್ತು ಅಡಿಕೆಗೆ?
ಕಮ್ಮಿ ಆಗಿದೆ. ಮೊನ್ನೆ ಸುಲಿದ ಕೂಡಲೇ ಕೊಂಡೋಗ್ತಿದ್ರು, ಸ್ವಲ್ಪ ಜಾಸ್ತಿ ಆಗ್ತಿತ್ತು. ನಾವು
ಅದೇ ಎಷ್ಟು ಅಂತ ಅಮೌಂಟ್ ಎಷ್ಟು ಎಕ್ಸಾಕ್ಟ್? ಇವತ್ತು ನಮಗೆ ಹಲಸಿನಕಾಯಿ ಸಾಂಬಾರು ಆಯ್ತಾ. ಈಗ ಬೆಳ್ಳಾರೆಯಿಂದ ಬಂದು ಸಾಂಬಾರು ಮಾಡಿದ್ದು ನೋಡಿ. ಅನ್ನ ಇಲ್ಲಿ ಬೈತಾ ಉಂಟು. ನಾನು ಅವಳ ಎದುರಿಗೆ ಬಂದರೆ ಸಾಕು, ನನ್ನನ್ನು ಕಿಂಡಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಬಾಂಜಿ ಕದೋಣ ಏನು ಮಾಡ್ತಾವ ಒಬ್ರಿ. ನಾನು ಆಗ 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 ಇದು ಮೋಸಗಾರ ಅಂತ ಹೇಳಿದ್ರೆ ಇವನಷ್ಟು ದೊಡ್ಡ ಮೋಸಗಾರ ಯಾರು ಸಹ ಇಲ್ಲ. ಸುಲ ಎಂತ? ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಇವತ್ತು ಬೆಳಿಗ್ಗೆ ನಮಗೆ ಅಂತ ಗೊತ್ತುಂಟಾ, ತುಂಬ ವಿಶೇಷ ಉಂಟು. ಶನಿವಾರ ವ್ರತ ಕೂಡ ಉಂಟು. ನಾನು ಇದು ಪದೇ ಪದೇ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ಶನಿವಾರ ವ್ರತ ಯಾರಿಗಾದ್ರು ಶನಿ ದಶೆ ಇರುವವರು ಮಾಡುವವರಿದ್ದರೆ ಅವರಿಗೆ ನೆನಪಾಗಲಿ ಅಂತ ನಾನು ಹೇಳುದು. ಮಾಡುವಾಗ ಶನಿವಾರ ದಿವಸ ನಾವು ಅಶ್ವತ್ಥ ಕಟ್ಟೆಗೆಲ್ಲ ಸುತ್ತು ಬಂದರೆ ಭಾರಿ ಒಳ್ಳೆಯದು. ದೇವಸ್ಥಾನಕ್ಕೆ ಎಲ್ಲ ಹೋದರೆ ಎಲ್ಲ ಒಳ್ಳೆಯದು. ಶನಿ ದೇವಸ್ಥಾನಕ್ಕೆ ಸಾಧ್ಯ ಆಗದಿದ್ದರೆ ಮನೆಯಲ್ಲಿ ಆದರೂ ನಮಃ ಶಿವಾಯ ಹೇಳುದು, ಹನುಮಾನ್ ಚಾಲೀಸೆ ಹೇಳುವುದೆಲ್ಲ ಮಾಡಿದರೆ ಒಳ್ಳೆಯದಂತ ಹೇಳ್ತಾರೆ, ವಿಷ್ಣು ಸಹಸ್ರನಾಮ ಎಲ್ಲ ಓದಿದರೆ. ಬಟ್ ನಾನು ಅದೆಲ್ಲ ಮಾಡಲಿಲ್ಲ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಯೇ ನನ್ನ ಬೆಳಗಿನ ಇದೆಲ್ಲ ಸೇವನೆ ಮಾಡಿದೆ. ಹಾಗೆ ಇವತ್ತು ಬೆಳಿಗ್ಗೆ ನಮಗೆ ಸ್ಪೆಷಲ್ ಅಂತ ಹೇಳಿದರೆ ಬ್ರೇಕ್ಫಾಸ್ಟಿಗೆ ಹಲಸಿನಕಾಯಿದು ದೋಸೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ, ಅಂದರೆ ಈ ವರ್ಷದ ಹಲಸಿನಕಾಯಿ ಇದರಲ್ಲಿ ಅದು ಹೇಗಾಗ್ತದೆ ಅಂತೇಳಿ ನೋಡುವ ಆಯಿತಾ. ಇದು ಇವತ್ತಿನ ಗ್ರೀನ್ ಟೀ ನಂದು. ಅರಶಿನ ಮತ್ತು ಕರಿಬೇವಿನ ಸೊಪ್ಪು, ಒಳ್ಳೆ ಮೆಣಸು ಹಾಕಿದ್ದೇನೆ ಇದಕ್ಕೆ. ಏ ವರ್ಧನ್, ಇವತ್ತು ನಮಗೆ ಹಸಿ ಹಲಸಿನಕಾಯಿದು ದೋಸೆ. ಹೇಗೆ ಉಂಟು?
ಸಾಕು ಸಾಕು ಸಾಕು.
ಹಾಂ, ಅಷ್ಟೇ.
ದಾಯನೆ ಇನ್ನಡ ಪಾತೆರೆ ಮೆತ್ತು ಪಾತೆರ ಉಂಡು ಅವ.
ಸೊ ನಮ್ಮದು ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಈಗ ನಾವು ಬೆಳ್ಳಾರೆಗೆ ಹೊರಟಿದ್ದೇವೆ. ನನ್ನ ಗಂಡ ಅಡಿಕೆ ಕೊಡಲಿಕ್ಕೆ ಹೋಗ್ತಾ ಇದ್ದಾರೆ. ನಮಗೆ ಹೇಗೆ ಗೊತ್ತುಂಟಾ, ನಮಗೆ ಡೈಲಿ ಖರ್ಚು ನಾವು ಆದಷ್ಟು ಕಡಿಮೆ ಮಾಡಿಕೊಳ್ತೇವೆ. ಬಟ್ ಕೆಲಸದವ ಬಂದರೆ ಅವರಿಗೆ ಸಂಬಳಕ್ಕೋಸ್ಕರವೇ ನಾವು ಅಡಿಕೆ ಸುಲಿಸಬೇಕಾಗ್ತದೆ. ಹಾಗೆ ಸಂಬಳಕ್ಕೆ ಅಂತವೇ ನಾವು ಅಡಿಕೆ ಸುಲಿಸುವುದು. ಮತ್ತು ಈಗ ಇನ್ನು ನಮಗೆ ತೋಟಕ್ಕೆ ಮದ್ದೆಲ್ಲ ಬಿಡಬೇಕಲ್ಲ, ಮೈಲ್ ತುತ್ತು ಸುಣ್ಣ ಅದೆಲ್ಲ ತರಬೇಕು, ಮತ್ತು ಅವರ ಸಂಬಳಕ್ಕೆ ಆಗಬೇಕು. ಸೊ ಇದಕ್ಕೋಸ್ಕರ ಎಲ್ಲ ನಾವು ಅಡಿಕೆ ಸುಲಿದು ಕೊಡಬೇಕಾಗ್ತದೆ. ನಮ್ಮ ಡೈಲಿ ಖರ್ಚು ಎಷ್ಟು ಕಡಿಮೆ ಮಾಡಿದರೆ ಸಹ ಇಂಥದಕ್ಕೆ ನಮಗೆ ಬುರ್ರ್ ಅಂತ ಹಣ ಹೋಗ್ತದೆ. ಇಲ್ಲದಿದ್ದರೆ ಅಡಿಕೆ ಸ್ವಲ್ಪ ಸಮಯ ನಾವು ಇಟ್ಟರೆ ಒಳ್ಳೆಯದಲ್ಲ, ಬಟ್ ನಮಗೆ ಹಾಗೆ ಇಟ್ಟುಕೊಳ್ಳಿಕ್ಕೆ ಆಗುವುದಿಲ್ಲ. ಅಂದರೆ ನಮ್ಮಲ್ಲಿ ಫಸಲು ಸ್ವಲ್ಪ ಕಡಿಮೆ, ಸುಲಿದ ಹಾಗೆ ಕೊಡೋದು, ಒಂದು ಅರ್ಧ ಕ್ವಿಂಟಲ್ ಹಾಗೆಲ್ಲ ಖರ್ಚಿಗೆ ಸರಿಯಾಗಿ ಮಾಡೋದು. ಅಂದರೆ ಒಮ್ಮೆಲೆ ನಮಗೆ ಸುಲಿಸಿ ಇಡಲಿಕ್ಕೆ ಜಾಗ ಸಹ ಇಲ್ಲ. ನೀವೇ ನೋಡಿದ್ದೀರಲ್ಲ ನಮ್ಮ ಮನೆಯೊಳಗೆ ಜಲಪಾತ ಆಗ್ತದೆ ಅಂತ. ಆ್ಯಕ್ಚುಲಿ ಇಲ್ಲಿ ವ್ಯವಸ್ಥೆ ಹೀಗೆ ಯಾಕೆ ಹೇಳಿದ್ರೆ, ಇದು ನಾವು ಮನೆ ಅಂತ ಕಟ್ಟಿದಲ್ಲ ಆಯಿತಾ. ಹಳ್ಳಿಯಲ್ಲಿ ಎಲ್ಲರೂ ಸಹ ಫಸ್ಟಿಗೆ ಕೊಟ್ಟಿ ಅಂತ ಹೇಳಿ ಕಟ್ಟುದು, ನಂತರ ಮನೆ ಮಾಡೋದು. ನಾವು ಸಹ ಹಾಗೆ ಪ್ಲ್ಯಾನ್ ಮಾಡಿದ್ದು, ಇದೊಂದು ಕೊಟ್ಟಿ ಅಂತ ಹೇಳಿಯೇ ಪ್ಲ್ಯಾನ್ ಮಾಡಿದ್ದು. ಮತ್ತು ನಮ್ಗೆ ಇರಲಿಕ್ಕೆ ಆಗುವ ಹಾಗೆ ಸ್ವಲ್ಪ ಮಾಡಿದ್ದು. ಬಟ್ ಎಂತಾಯ್ತು ಹೇಳಿದರೆ ನಮಗೆ ಗೊತ್ತಾಯ್ತಲ್ಲ, ಕೆಲವು ಅನ್ಸರ್ಟನಿಟೀಸ್ ಬಂದದ್ದು ಕತೆ ಎಲ್ಲ ಹೇಳಿದಲ್ಲ. ಸೊ ಈಗ ನಮ್ಮ ಹತ್ರ ಫೈನಾನ್ಸ್ ಎಂತ ಸಹ ಇಲ್ಲ ಇನ್ನು ಮನೆ ಮಾಡಲಿಕ್ಕೆ. ಮತ್ತೆ ಗೊತ್ತಿಲ್ಲ, ದೇವರ ಇಚ್ಛೆ, ನಾನೇ ಎಣಿಸಲಿಲ್ಲ ನಾನು ಇಲ್ಲಿಗೆ ಬರಬಹುದು ಅಂತ ಹೇಳಿ. ಇಲ್ಲಿಯ ಸಂಪೂರ್ಣ ಆಸೆ ಬಿಟ್ಟೆ ನಾನು ಇಲ್ಲಿಂದ ಹೋದದ್ದು. ಇಲ್ಲಿಗೆ ಬರುವಂತಹ ಯಾವ ಕನಸು ಕೂಡ ನಾನು ಕಂಡ ಕಂಡವಳಲ್ಲ. <laughs> ಬಟ್ ದೇವರ ಒಂದು ನಮಗೋಸ್ಕರ ಹೊಸ ರಂಗಗಳನ್ನು ದೇವರು ಸೃಷ್ಟಿ ಮಾಡ್ತಾ ಇರ್ತಾರೆ. ಹಾಗೆ ನನ್ನ ಗಂಡ ಸಹ ಬಂದರು, ಹೋಗುವಲ್ಲ, ಬೆಳ್ಳಾರೆಗೆ ಹೋಗ್ತಾ ಇದ್ದೇನೆ ನಾನು ಸಹ. ನನಗೆ ತರಕಾರಿ ಎಲ್ಲ ಬೇಕು, ಮತ್ತು ಹಾಗೆ ನೋಡು ಏನೆಲ್ಲ ಪರ್ಚೇಸ್ ಮಾಡ್ತೇನೆ ಅಂತ ಹೇಳಿ. ಎಲ್ಲ ಖಾಲಿಯಾಗಿದೆ, ಟೊಮೆಟೊ, ಸೌತೆ, ಬೀಟ್ರೋಟು ಮತ್ತು ಕ್ಯಾರೆಟ್ ಎಲ್ಲ ಬೇಕಾಗುವುದಿಲ್ಲ ನಮಗೆ, ಪಲಾವು ಎಲ್ಲ ಮಾಡೋದಾದರೆ ಬೇಕಾಗ್ತದೆ ಅಷ್ಟೇ. ಅಲ್ಲ, ವಿಷ್ಣು ಕ್ರಾಂತಿ ಅನ್ನೋ ಗಿಡ ಇತ್ತಾಯ್ತಾ, ಫುಲ್ಲು ಬಳ್ಳಿಯ ಹಾಗೆ ಹೀಗೆ ಹಬ್ಬಿತ್ತು. ಅದನ್ನು ನಮ್ಮ ವೃದ್ಧಿ ರಾತ್ರಿ ಬಿಡಿಸಿಕೊಂಡು ಬಂದು ಅದು ಹತ್ತುವರೆ ಗಂಟೆಗೆ ಬಂದು ಫುಲ್ಲು ತಿಂದು ಹಾಕಿದ್ದಾಳೆ. ಅಷ್ಟು ಚಂದ ಇತ್ತು. ನಾನಿದನ್ನು ಜಾಸ್ತಿ ವೀಡಿಯೋಸ್ ಸಹ ಮಾಡ್ತಿರ್ಲಿಲ್ಲ, ಅದಕ್ಕೆ ಕಣ್ಣಾಗೋದು ಬೇಡ ಅಂತ. ಅಂದರೆ ಅದು ಆಗುವುದೇ ಅಪರೂಪ, ಅದಕ್ಕೆ ಬೇಕಾಗಿ. ಸೊ ಈಗ ನೋಡಿ ಅಲ್ಲಿನಲ್ಲಿಗೆ ಜೀವ ಉಂಟು, ಬಂದರೆ ಬರ್ತದೆ. ಇದು ಸಹ ನೋಡಿ ಸ್ವಲ್ಪ ಈ ಸರ್ತಿ ನಾನು ಬಿಸಿಲಿಗೆಲ್ಲ ಅಡ್ಡ ಇಟ್ಟ ಕಾರಣ ಒಳ್ಳೆ ಬಂದಿದೆ ನೋಡಿ, ಎಲೆ ಎಲ್ಲ ಅಗಲ ಬಂದಿದೆ. ಓ, ಗುಡುಗು ಸ್ಟಾರ್ಟ್ ಆಯಿತು ಅಂತ ಸಡನ್ನಾಗಿ ಈಗ ಮಳೆ ಸಹ ಬರ್ತದೆ ಅಂತ ಗೊತ್ತಿಲ್ಲ ಈಗ. ಅದು ನಾವಿವತ್ತು ಹಲಸಿನಕಾಯಿ ದೋಸೆ ಮಾಡಲಿಕ್ಕೆ ಹೊರಟದಲ್ಲ, ಸೊ ಲೇಟ್ ಆಯ್ತಂತೆ. ನನ್ನ ಗಂಡ ಬೈತಾ ಇದ್ದಾರೆ ನನ್ನಿಂದಾಗಿ, ಇಲ್ಲದ್ರೆ ಬೆಳಿಗ್ಗೆ ಬೇಗ ಹೋಗ್ತಾ ಇದ್ರಂತೆ ಅವರು. ನೋಡಿ ನಮಗೆ ಬೆಳ್ಳಾರೆಯಲ್ಲಿ ಇವತ್ತು ಯಾರು ಸಿಕ್ಕಿದ್ದಾರೆ ಅಂತ ಲಾಸ್ಟ್ ಒಂದು ವಿಡಿಯೋದಲ್ಲಿ ನೋಡಿರ್ಬೋದು, ನಮ್ಮ ಸುಜಾತಕ್ಕ, ನಮ್ಮ ಹೆಮ್ಮೆಯವರು.
ಗೇರು ಬೀಜ ಕಾಲು ಕೆಜಿ
ಸೊ ಖುಷಿ ಆಯ್ತು ಇವರು ಸಿಕ್ಕಿದ್ದು, ಬಾರಿ ಅಪರೂಪಕ್ಕೆ ಸಿಕ್ಕುದು.
ಮತ್ತೆ ಎಂಬತ್ತು ರೂಪಾಯಿದು ವಾಂಗಿಬಾತ.
ಬರೋಣ.
ಪುನಃ ಮಳೆ ಸ್ಟಾರ್ಟ್ ಆಯಿತು ನೋಡಿ, ಎಂತ ಕಾಣೋದಿಲ್ಲ ಹೊರಗೆ. ನೋಡಿ ಅಂತೆ ನಡ್ಕೊಂಡು ಹೋಗುವವರಿಗೆಲ್ಲ ಎಷ್ಟು ಕಷ್ಟ, ಇಡೀ ನೀರು.
ಹಾಂ,
ಈ ಸರ್ತಿ ಎಷ್ಟು ರೇಟ್ ಇತ್ತು ಅಡಿಕೆಗೆ?
ಕಮ್ಮಿ ಆಗಿದೆ. ಮೊನ್ನೆ ಸುಲಿದ ಕೂಡಲೇ ಕೊಂಡೋಗ್ತಿದ್ರು, ಸ್ವಲ್ಪ ಜಾಸ್ತಿ ಆಗ್ತಿತ್ತು. ನಾವು ಓಟೆ
ಅದೇ ಎಷ್ಟು ಅಂತ ಅಮೌಂಟ್ ಎಷ್ಟು ಎಕ್ಸಾಕ್ಟ್ ಕೆ ಜಿಗೆ ಎಷ್ಟು ಈಗ?
ನಾನ್ನೂರ ಅರುವತ್ತು.
ನಾಲ್ನೂರ ಅರವತ್ತು. ನಮಗೆ ಎಂತ ಅದರಲ್ಲಿ ಇತ್ತ ಪಟೋರ ಪರೋಟ ಎಲ್ಲ?
ಹಾಂ ಹಾಂ ಇಲ್ಲ, ಏನಿಲ್ಲ.
ಹ್ಞೂ
ಮತ್ತು ಲಾಸ್ಟ್ ಟೈಮ್ ನಾವು ಕೊಟ್ಟದ್ದು ನಾನ್ನೂರ ಎಂಬತ್ತು,
ಹಾಂ
ಅದು ಕಮ್ಮಿ ಆಗಿದೆ. ನಾನ್ನೂರ ತೊಂಬತ್ತು
ಹಾಂ
ತನಕ ಆಗಿತ್ತು, ತೊಂಬತ್ತು ತೊಂಬತ್ತು ಹೌದು, ಐನೂರರ ತನಕ ಆಗಿತ್ತು ಒಮ್ಮೆ ಒಮ್ಮೆ ಅದು ಕೆಲವು ದಿವಸ ಮಾತ್ರ.
ಈಗ ಪುನಃ ಅದು ಪುನಃ ಸಹ ಕಡಿಮೆ ಆಯಿತು. ಹಾಂ,
ಅದು ಸರಿ,
ಮತ್ತೆ ಓಟ್ ಆದ್ಮೇಲೆಲ್ಲ ಜಾಸ್ತಿ ಆಗ್ತದೆ ಎಲ್ಲ ಹೇಳ್ತಾ ಇದ್ರಲ್ಲ.
ಓಟು ಸರಿ ಬರಲಿಲ್ಲ ಅದು.
<laughs> ನೋಡಿ, ರಾಜಕೀಯ ಸಹ ನಮ್ಮ ಅಡಿಕೆಯ ಮೇಲೆ ಪ್ರ ಪರಿಣಾಮ ಬೀರ್ತದೆ. ಹಾಗೆ ಎಲ್ಲ ಕತೆ. ಅದು ರೇಟ್ ಜಾಸ್ತಿ ಆಗಲಿಕ್ಕೆ ಮಾತ್ರ, ಮತ್ತೆ ಯಾವುದಕ್ಕೆ ಸಹ ಪರಿಣಾಮ ಬೀರುವುದಿಲ್ಲ. ನಾವೀಗ ಮೈಲುತುತ್ತು, ಸುಣ್ಣ, ಗೊಬ್ಬರ ಇದೆಲ್ಲ ತರುವುದಾದ್ರೆ ಅದಕ್ಕೆಲ್ಲ ಎಂತ ಇಲ್ಲ, ಅದು ಜಾಸ್ತಿಯೇ ಯಾವಾಗ ನೋಡಿದರೆ ಸಹ ಪ್ರತಿ ವರ್ಷ ಸಹ ಜಾಸ್ತಿಯೇ. ಅಡಿಕೆಗೆ ಮಾತ್ರ ವರ್ಷದಿಂದ ವರ್ಷಕ್ಕೆ ಕಡಿಮೆ ಸಹ ಆಗ್ತದೆ, ಜಾಸ್ತಿ ಸಹ ಆಗ್ತದೆ. ಹಾಗೆ ಬಾಕಿದ್ದು ಹೇಗೆ ನೋಡಿದರೆ ಸಹ ಅದು ಜಾಸ್ತಿಯೇ, ಕಡಿಮೆ ಅನ್ನುವ ಪ್ರಶ್ನೆಯೇ ಇಲ್ಲ ಅದರಲ್ಲಿ ಅಲ್ಲ.
ಹ್ಞೂ.
ಸಂಬಳ ಇರ್ಬೋದು ಕೆಲಸದವರದು, ಫರ್ಟಿಲೈಸರ್ ಇರ್ಬೋದು, ಮತ್ತು ಇಕ್ವಿಪ್ಮೆಂಟ್ಸ್ ಇರ್ಬೋದು, ಇದೆಲ್ಲ ಸಹ ಪ್ರತಿ ವರ್ಷ ಕೂಡ ಜಾಸ್ತಿ, ಅದರಲ್ಲಿ ಕಡಿಮೆ ಅನ್ನುವ ಪ್ರಶ್ನೆ ಇಲ್ಲ. ಅದೇ ನಾವು ಬೆಳೆದ ಬೆಳೆಗೆ ಮಾತ್ರ ಕಡಿಮೆ. ಮತ್ತು ನಾವು ಅಲ್ಲಿ ಕೊಂಡೋಗುವಾಗ ಪುನಃ ಅವರೇ ಚೂಸ್ ಮಾಡೋದು ಅದಕ್ಕೆ ಎಷ್ಟು ರೇಟ್ ದರ ನಿಗದಿ ಮಾಡಬೇಕು ಅಂತ, ನಮ್ಮ ಕೈಯಲ್ಲಿ ಎಂತ ಸಹ ಇಲ್ಲ. ಹೀಗೆ ನೋಡಿ ಕೃಷಿಯನ್ನು ಜನಗಳು ಬಿಡಲಿಕ್ಕೆ ಕಾರಣ ಇದುವೇ. ನಾವು ನಾವು ಬೆಳೆದ ಬೆಳೆಗೆ ನಮಗೆ ಇದು ದರ ನಿಗದಿ ಮಾಡಲಿಕ್ಕೆ ಆಗುದಿಲ್ಲ. ಅದೇ ಅಂಗಡಿಯವರು ಅವರು ಆಗಿರ್ಬೋದು, ಫ್ಯಾಕ್ಟ್ರಿ ಅವರು ಆಗಿರಬಹುದು, ಅವರ ಪ್ರಾಡಕ್ಟಿಗೆ ಅವರೇ ಬೆಲೆ ನಿಗದಿ ಮಾಡಲಿಕ್ಕೆ ಆಗ್ತದೆ. ಆದರೆ ನಮಗೆ ಆ ಹಕ್ಕಿಲ್ಲ, ಕೃಷಿಕರಿಗೆ ಆ ಹಕ್ಕಿಲ್ಲ. ಇದು ಯಾವಾಗ ಬದಲಾಗ್ತದೆ ನೋಡಿ ಆಗ ನಮ್ಮ. ಸೊ ನಾವು ಮನೆ ತಲುಪಿದೆವು. ನಮ್ಮ ಅಂಗಳದಲ್ಲಿ ನೀರು ತುಂಬಿದ್ದು ನೋಡಿ. ಬಂಟಿ, ಏ ಬಂಟಿ. ಸೊ ನಾವು ಕೂಡಲೇ ಸಿದ್ಧಾರ್ಥನೇ ಬೈಗಳು ಸಿಕ್ಕಿತು. ಮಳೆ ಬಂತೇಳಿ ನಾಯಿಯನ್ನು ಸಹ ಒಳಗೆ ಕೊಂಡೋಗಿ ಕುತ್ಕೊಂಡದಂತೆ ಅವನು. ನೋಡಿ ಮಳೆ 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 ಮಳೆ. ಇವತ್ತು ನಮಗೆ ಹಲಸಿನಕಾಯಿ ಸಾಂಬಾರು ಆಯ್ತಾ. ಈಗ ಬೆಳ್ಳಾರೆಯಿಂದ ಬಂದು ಸಾಂಬಾರು ಮಾಡಿದ್ದು ನೋಡಿ. ಅನ್ನ ಇಲ್ಲಿ ಬೈತಾ ಉಂಟು, ಅನ್ನ ಪಾತ್ರೆ ಸಣ್ಣದಾಯಿತು. ಸೊ
ಓ
ಇಲ್ಲಿ ಬಂಟಿ ಕಾಯ್ತಾ ಇದ್ದಾನೆ, ಮಳೆ ಕಡಿಮೆ ಆಗಿದೆ, ಅವನನ್ನು ಒಮ್ಮೆ ವಾಕಿಂಗ್ ಕರ್ಕೊಂಡೋಗಿ ಬಾ.
ಆ ಮಳೆ ಕಡಿಮೆ ಆಗ್ಲಿಲ್ಲ ತೂಲೆ.
ಮತ್ತೆ ಇದಕ್ಕಿಂತ ಸಹ ಜಾಸ್ತಿ ಕಡಿಮೆ ಆಗಬೇಕು ಹೇಳಿದರೆ ಆಗದೇ ಇದ್ರೆ ಎಂತ ಮಾಡುದು ಅವನಿಗೆ? ಮತ್ತೆ ಅನ್ಕಂಟ್ರೋಲ್ಡ್ ಆದರೆ ಎಂತ ಮಾಡುದು ಅಲ್ವಾನಾ? ಬಂಟಿ ಸುಸು ಬರ್ತದಾ? ಹಾಂ, ಬಂಟಿಗೆ ಸುಸು ಬರ್ತದಾ? ಬರ್ತೀಯಾ ವಾಕಿಂಗ್ ಬರ್ತೀಯಾ? ಹಾಂ, ಯಾರು ಸಿದ್ಧಾರ್ಥ ಕರ್ಕೊಂಡು ಹೋಗ್ಬೇಕಾ? ಸಿದ್ಧಾ ಯಾರು ಕರ್ಕೊಂಡು ಹೋಗೋದು? ಬರ್ತೀಯಾ ವಾಕಿಂಗ್? ವಾಕಿಂಗ್ ಬರ್ತೀಯಾ ನೀನು? ಬಾ ವಾಕಿಂಗ್ ಪೊಯ್, ವಾಕಿಂಗ್ ಪೊಯ್. ಸಿದ್ಧಾರ್ಥ ಬಂದ ಮೇಲೆ ಅವನು ನನ್ನೊಟ್ಟಿಗೆ ವಾಕಿಂಗ್ ಬರುವುದಿಲ್ಲ, ಭಾರಿ ಜೋರಾಗಿದ್ದಾನೆ ಅವನು, ಅವನಿಗೆ ಪ್ರಾಮಾಣಿಕತನವೇ ಇಲ್ಲ. ಇವೆಲ್ಲ ಚಾದ ಪುಂಟೆಯನ್ನು ಎಂತ ಮಾಡ್ತೀನಿ ನಾನು? ಚಾದ ಪುಂಟೆಯನ್ನು ಗುಲಾಬಿ ಗಿಡಕ್ಕೆ ಹಾಕೋದು ಒಳ್ಳೆದಂತೆ ಹಾಕಿದರೆ ಎರಡು ಮೂರು ದಿವಸದ ಇರ್ತದೆ. ಇದರಲ್ಲಿ ಹಾಕಿ ಇಡುದು ಬೌಲಲ್ಲಿ, ಮತ್ತು ಅದನ್ನು ಅದಕ್ಕೆ ಕೊಂಡೋಗಿ ಹಾಕೋದು ಗಿಡಕ್ಕೆ. ಈ ಮಳೆಗೆ ಉಂಟಲ್ಲ ಪಿಚಿ ಪಿಚಿ ಚಿಚಿ ಪಿಚಿ ಎಲ್ಲ ಆಗಿ ಚಳಿ ಹಿಡ್ದೋಯ್ತು. ನನ್ನ ತಲೆ ಸಹ ಒಣಗಲಿಲ್ಲ ಇವತ್ತು ಬೆಳಿಗ್ಗೆ ಸ್ನಾನ ಮಾಡಿದ್ದು. ಅಷ್ಟು ಸರ್ತಿ ಹೊರಗೆ ಬಂದು ಒಳಗೆ ಹೊರಗೆ ಎಲ್ಲ ಹೋಗಿದ್ದೇನೆ, ತಲೆ ಚಂಡಿ. ಮಾ ಹಸುಗಳಿಗೆಲ್ಲ ಹಿಂಡಿ ಕೊಟ್ಟೆಲ್ಲ ನಾನು ಹೋದದ್ದು. ನನ್ನ ಗಂಡ ಈಗ ಇಲ್ಲಿ ಸೋಗೆ ಕೊಚ್ಚಿಕೊಂಡಿದ್ದಾರೆ. ನೀವು ಹುಲ್ಲು ಮತ್ತೆ ಹಾಕುದು ಅಂತ ಹೇಳಿದ್ರಿ? ಹಾಂ,
ಸುರಿಗೆ ಹಾಕಿದೆ, ಸುಮ್ಮನೆ ವೇಟ್ ಕಾಯಿ ಸುರಿ ಹಾಕಿದೆ.
ನಾನು ಸಹ ಅದಕ್ಕೆ ಯಾವಾಗಲೂ ಸುರುವಿಗೆ ಹಾಕಿ ಬಿಡುದು. ಅವಳಿಗೆ ಕಡಿಮೆ ಆಯ್ತಾ ಅಂತ ವೃದ್ಧಿಗೆ ಇನ್ನಿಲ್ವ ಅಲ್ಲಿ ಅಂತ ಸಹ?
ಎಲ್ಲ ವೃದ್ಧಿಗೆ ಎಲ್ಲ ಹಾಕಿ ಆಯ್ತು, ಎರಡೆರಡು ಸಲ ಹಾಕಿ ಆಯ್ತು. ಅವಳು ಹೇಳ್ಕೊಂಡಿದ್ದಾಳೆ ನೋಡು, ಕೆಳಗೆ ಕೆಳಗೆ ತುಂಬ ಉಂಟು.
ಹ್ಞೂ, <laughs> ಅಷ್ಟು ಕೋಪ ಎಂತ ಬರುದು?
ನಾನು ಹಾಕಲಿಲ್ಲ ಅಂತ ಹೇಳುವಾಗ ನನಗೆ ಅಷ್ಟು ಹಾಕಿದೆ ನಾನು.
ಕಡಿಮೆ ಆಯ್ತು ಅಂತ ಹೇಳಿದ್ದು ನಾನು.
ಕಡಿಮೆ ಆಗುದು ಹೇಗೆ? ಕಡಿಮೆ ಹಾಕಿದರೆ ನಾವು ಇಡೀ ತೋಟವನ್ನು ಹಾಕಿದರೆ ಬಗೆ ಅನಿಸ್ತದೆ.
ನಮ್ಮ ತೋಡು ನೋಡಿ ಇವತ್ತಿನ ಮಳೆಗೆ ಎಷ್ಟು ಚಂದ ತುಂಬಿ ಹರಿತಾ ಉಂಟು. ನನಗೆ ಎಲ್ಲರೂ ಸಹ ನನ್ನ ಕಸಿನ್ ಇದ್ದಾಳೆ, ಅವಳು ಹೊಸದೆಲ್ಲ ತಮಾಷೆ ಮಾಡು, ನಾನು ನನ್ನ ತೋಡನ್ನು ತೋರಿಸಿದಂತೆ ಯಾವಾಗಲೂ ಕೂಡ. ನನಗೆ ಅದಕ್ಕೆ ತೋಡಿದ್ದು video ಮಾಡುವಾಗ ಹೊಸದೊಂದೇ ನೆನಪಾಗುದು, ನೋಡಿ ನಮ್ಮ ತೋಡು ಅಂತ. ನಾನು ಅವಳ ಎದುರಿಗೆ ಬಂದರೆ ಸಾಕು, ನನ್ನನ್ನು ಕಿಂಡಲ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇಲ್ಲಿ ಒಂದು ಹಲಸಿನ ಮರದಲ್ಲಿ ಹಲಸಿನ ಹಣ್ಣು ನೋಡಿ ಅಂತೆ ಕಾಣ್ತದ ಗೋಳಿ ಫುಲ್ ಉಂಟಿದ್ರಲ್ಲಿ, ಮಂಗನಿಗೆ ಫಲಾರಕ್ಕೆ ಎಲ್ಲ ಉಂಟಲ್ಲ. ಅವ ಸಿದ್ಧಾರ್ಥ ಹೇಳಲೇ ಇಲ್ಲ ಕೊಂಡೋಗ್ಲಿಕ್ಕೆ, ಅವ ಈಗ ನನ್ನನ್ನು ಓಂಗಿಕೊಂಡಿದ್ದಾನೆ ಇಲ್ಲಿ ನೋಡಿ ಅಂತ ಅವನ ಮುಖ. ಬಂಟಿ ಪಾಪಯ್ಯ, ಏ ಬಂಟಿ ಪಾಪಯ್ಯ, ಶೇ ಪೋಯ ಪೋಯ ಬಂಟಿ ಪಾಪ ಶೇ ಉಂಟು ಬೆಲ್ಟ್ ಬೆಲ್ಟ್ ಬೆಲ್ಟ್. ಈಗ ನೋಡಿ ನಾಚಿಗೆ ಮಾನ ಮರ್ಯಾದಿದ್ದೆ ಅನ್ನಾಯ ಪಾಂಜೆ ಏ ಆ ಏನನ್ನು ಓಂಗುಣ ನಾನು ಕಾತು ಕಾತದು ವಾಂಚಿ ಕುದೋಣ ಏನು ಮಾಡ್ತಾ ಒಬ್ರಿ ನಾನು ಆಗ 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 ಇದು ಮೋಸಗಾರ ಅಂತ ಹೇಳಿದ್ರೆ ಇವನಷ್ಟು ದೊಡ್ಡ ಮೋಸಗಾರ ಯಾರು ಸಹ ಇಲ್ಲ. ಸುಲ ಎಂತ ಈ ಬರ್ಪಾದ ಎನ್ನಾಡೆಗ ಏನ್ಲ ಈ ನಣಿ ಏ ಈತ ಬರ್ತೀಯ ಅನ್ಸಿಯೇ ಈ ಬತ್ತಿಗಳು ಇನ್ನಾಡೆಗ ಓ ಏನ ಗಂಟು ಮಾರಪ್ಪೆ ರಾಮ ರಾಮ ಮರ್ಯಾದೆಗೆಪ್ಪೆ ಗೋಲ್ಡನ್ ರಿಟ್ರೀವರ್ ಎಂತ ಮಾರ ಅಯ್ಯೋ ರಾಮ ಶಿವನೇ.
ಹೋಗುವ ಮೆಲ್ಲ. ಲೇಟ್.
ಇದು ಎಂತ ಗೊತ್ತುಂಟಾ, ಇವತ್ತು ನಾನು ತುಂಬ ಕೊತ್ತಂಬರಿ ಸೊಪ್ಪು ತಗೊಂಡದ್ದು. ನಾನೊಂದು ವಿಡಿಯೋದಲ್ಲಿ ನೋಡಿದ್ದು ಕೊತ್ತಂಬರಿ ಸೊಪ್ಪನ್ನಂತೆ ನಾವು ಫಸ್ಟಿಗೆ ಅದರದ್ದು ಬೇರೆಲ್ಲ ತೆಗೆದು ಚಂದ ಮಾಡಿ ತೊಳಿಬೇಕು. ತೊಳೆದ ನಂತರ ಒಂದು ಪೇಪರಲ್ಲಿ ಹಾಕಿ ಒಣಗಿಸ್ಬೇಕಂತೆ. ಫ್ಯಾನಿನ ಅಡಿಯಲ್ಲಿ, ಬಿಸಿಲಲ್ಲಿ ಅಲ್ಲ, ಫ್ಯಾನಿನ ಅಡಿಯಲ್ಲಿ ಎರಡು ದಿವಸ ಒಣಗಿಸ್ಬೇಕಂತೆ. ಒಣಗಿಸಿದ ಮೇಲೆ ನಾವು ಅದನ್ನು ಮಿಕ್ಸಿಯಲ್ಲಿ ಹಾಕಿ ಅದು ಚಂದ ಕರ್ ಕುರಗ್ತದೆ. ಅದರ ನಂತರ ನಾವು ಅದನ್ನು ಮಿಕ್ಸಿಯಲ್ಲಿ ಹಾಕಿ ಚಂದ ಪುಡಿ ಮಾಡಿದರೆ ನಮಗೆ ಅದು ಎಷ್ಟು ಸಮಯ ಸಹ ಕೆಡದೆ ಉಳಿತದಂತೆ. ಸೊ ಅದನ್ನು ನಾವು ಚಟ್ನಿಗೆಲ್ಲ ಬಳಸ್ಬೋದು. ಹಾಗೆ ನಾನೊಂದು ಟ್ರೈ ಮಾಡ್ತಾ ಇದ್ದೇನೆ ಈಗ ನೋಡಿ, ಇದನ್ನು ಹೀಗೆ ಪಾತ್ರೆಗೆಲ್ಲ ಹಾಕ್ತಾ ಇದ್ದೇನೆ ಬೇರೆಲ್ಲ ತೆಗೆದು. ಇನ್ನು ಈಗ ಚಂದ ಮಾಡಿ ತೊಳೆದು ಒಂದು ಪೇಪರಲ್ಲಿ ಹಾಕಿ ಇಡ್ತೇನೆ. ನೆಕ್ಸ್ಟ್ ರಿಸಲ್ಟ್ ಹೇಗೆ ಬರ್ತದೆ ಹೇಳಿ ನಿಮಗೆ ನಾನು ತೋರಿಸ್ತೇನೆ, ಆಯಿತಾ? ಹೌದಾ ಅಲ್ವಾ ನೋಡುವ, ನಮ್ಮ ಊರಿಗೆ ಅದು ಸೂಟ್ ಆಗ್ತದಾ ಹೇಗೆ ಅಂತ ಹೇಳಿ. ಅಂದರೆ ನಮ್ಮಲ್ಲಿ ಜಾಸ್ತಿ ಪಸೆ ಜಾಸ್ತಿ ಅಲ್ಲ, ಗಾಳಿಯಲ್ಲಿ ಕೂಡ ಒಣಗ್ತದಾ ಅಲ್ಲಿಗೆ ಕೊಳೆತೋಗ್ತದಾ ಯಾರಿಗೆ ಗೊತ್ತುಂಟು ಅಲ್ಲ. ಹಾಗೆ ಒಂದು ಟ್ರೈ ಮಾಡುವ ಅಂತ ಇದ್ದೇನೆ. ಹಾಗೆ ಈಗ ಬೇರೆ ಬೇರೆ ಟೈಪ್ ಇದೆಲ್ಲ ಒಣಗಿಸುವ ಕ್ರಮ ಎಲ್ಲ ನೋಡಬೇಕು ನನಗೆ. ಹಾಗೆ ಇದು ಈಗ ಫಸ್ಟ್ ಇದು. ಸೊ ಇವತ್ತಿನ video ಕೊತ್ತಂಬರಿ ಜೊತೆಗೆ ಎಂಡ್ ಮಾಡುವ. ತುಂಬ ತಂದಿದ್ದೇನೆ ಮಾರ್ರೆ, ಎಷ್ಟು ರೂಪಾಯಿದು ಗೊತ್ತಿಲ್ಲ, ಹತ್ತು ರೂಪಾಯಿ ಐವತ್ತು ರೂಪಾಯಿ ಎಂತ ಹಾಕಿದ್ದಾರೆ ಗೊತ್ತಿಲ್ಲ. ಒಂದಿಷ್ಟು ತಗೊಂಡಿದ್ದೇನೆ ಅಲ್ಲಿಂದ ಮಾತ್ರ. ಹಾಗೆ ಈಗ ನೋಡಿದ ಮೇಲೆ ಗೊತ್ತಾದದ್ದು ಇಷ್ಟು ತಗೊಂಡಿದ್ದೇನಲ್ಲ ಅಂತ ಹೇಳಿ. ಹಾಗೆ ಇದನ್ನೀಗ ಈ ರೀತಿಯಾಗಿ ನಾನು ಒಣಗಿಸಿಡ್ಲಿಕ್ಕೆ YouTube ಲ್ಲಿ ಸರ್ಚ್ ಮಾಡಿದ್ದು <laughs> ಗೊತ್ತಾಯ್ತಾ ನಿಮಗೆ ವಿಷಯ? ಹಾಗೆ ಇಷ್ಟ ನಾನು ಎಂತ ಮಾಡೋದು, ನಾವು ಕೊತ್ತಂಬರಿ ಯೂಸ್ ಮಾಡೋದು ತುಂಬ ಕಡಿಮೆ ಪದಾರ್ಥಕ್ಕೆಲ್ಲ, ಹಾಗಾಗಿ ವೇಸ್ಟ್ ಆಗ್ತದಲ್ಲ. ಹಾಗೆ ನಾನು ಹುಡುಕುವಾಗ ಒಂದು ಸಿಕ್ಕಿತು, ಒಣಗಿಸಿ ಇಡ್ಲಿಕ್ಕೆ ಆಗ್ತದೆ, ಬಿಸಿಲಲ್ಲಿ ಒಣಗಿಸಲೇಬಾರ್ದು, ಫ್ಯಾನಿನ ಅಡಿಯಲ್ಲಿ ಒಣಗಿಸ್ಬೇಕು ಅಂತ. ಸೊ ನೋಡುವ ಇದರ ರಿಸಲ್ಟ್ ಹೇಗಾಗ್ತದೆ ಅಂತ. ಹಾಗೆ ಇವತ್ತಿನ ಈ video ಎಂಡ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಸೊ ಲೈಕ್ ಮಾಡಿ ಆಯ್ತಾ, ಮತ್ತೆ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಮತ್ತೆಂತ, ನೀವು ಫಸ್ಟ್ ಟೈಮ್ ನೋಡುವವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. Thank you for watching. Take care, bye bye, good night, stay happy, healthy and fit. Jai Shriram. ಎಲ್ಲರಿಗೆ ಸಹ ಒಳ್ಳೆಯದಾಗಲಿ.